ಅಯೋಧ್ಯೆಯಲ್ಲಿ ರಾಮಲಲ್ಲಾ ಕೆತ್ತಿದ ಶಿಲ್ಪಿ ಅರುಣ್ ಯೋಗಿರಾಜ್ ಇಂದು ಮೈಸೂರಿನಲ್ಲಿ ಸುತ್ತೂರು ದೇಶಿಕೇಂದ್ರ ಸ್ವಾಮೀಜಿ ಭೇಟಿಯಾಗಿ ರಾಮಲಲ್ಲಾನ ಮೂರ್ತಿ ಕುರಿತು ಅಭಿಪ್ರಾಯ ಕೇಳಿದರು. ಇಂದು ಸುತ್ತೂರು ದೇಶಿಕೇಂದ್ರ ಸ್ವಾಮೀಜಿ ಅವರನ್ನ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ಭೇಟಿಯಾಗಿ ಆಶೀರ್ವಾದ ಪಡೆದರು. ಬಳಿಕ ಮಾತನಾಡಿದ ಅರುಣ್ ಯೋಗಿರಾಜ್ ಅವರು, ನನ್ನ ಬಾಲ್ಯದ ವಿದ್ಯಾಭ್ಯಾಸ ಹಾಗೂ ಡಿಗ್ರಿ ಇದೇ ಜೆಎಸ್‌ಎಸ್ ಸಂಸ್ಥೆಯಲ್ಲಿ ಮಾಡಿದ್ದೆ. ಪೂಜ್ಯರ ಆಶೀರ್ವಾದ ಪಡೆಯಲು ಮಠಕ್ಕೆ ಬಂದಿದ್ದೇನೆ. ಬೆಳಗಿನ ಉಪಹಾರಕ್ಕೆ ಪೂಜ್ಯರು ಆಹ್ವಾನಿಸಿದ್ದರು. ನನ್ನ ಕೆಲಸಕ್ಕೆ ಪೂಜ್ಯರ ಆಶೀರ್ವಾದ ಬೇಕಿತ್ತು. ಹೀಗಾಗಿ ಮಠಕ್ಕೆ ಭೇಟಿ ನೀಡಿದ್ದೆ ಎಂದು ತಿಳಿಸಿದರು.
ಅವರು ಒಂದು ನಾಲ್ಕೈದು ಕೊಟ್ಟಿದ್ರು ಮೊದಲು. ಈ ಅವ್ರಿಗೇನೇ ಬಂದು ಅವರು ಡ್ರಾಯಿಂಗ್ ಮಾಡ್ಸಿರ್ತಾರೆ ಸುಮಾರು ಒಂದು 6 ತಿಂಗಳಿಂದೆಲ್ಲ. ಕೊನೆಗೆ ನಿಮ್ಗೇನು ಇಷ್ಟ ಆಗುತ್ತೆ ಮಾಡಿ ಅಂತ ಫ್ರೀಡಮು ಕೊಟ್ಟಿದ್ರು.
ಅವರ ಬೇಸಿಕ್ ರಿಕ್ವೈರ್ಮೆಂಟ್ ಹೇಳಿದ್ರು.
ಹೌದು ಹೌದು ಹೌದು.
ಸ್ವಲ್ಪ ಎಕ್ಸ್ಪ್ರೆಷನ್ ತೆಗೆದಾಗ ಜನ ತುಂಬ ಎಮೋಷನಲ್ ಆಗುತ್ತೆ.
ಹೌದು, ನಾವೆಲ್ಲ ಇದಷ್ಟು ವರ್ಷಗಳಿಂದ ಕಾಯ್ತಾ ಇದ್ದೀವಿ. ಒಂದು ಎಲ್ಲರಿಗೂ ಒಂದು ಎಮೋಷನ್ ಎಲ್ಲ ತುಂಬ ಈಚೆ ಬಂತು.
ಜನ ಎಲ್ಲ ಕೆಳಗೆ ಕೂತಿದ್ವಲ್ಲ ಎಲ್ಲರೂ,
ಹೌದು.
ಎಲ್ಲ ಹೇಳ್ತಿದ್ರು. ಅವ್ರು ಹೇಳಿದಲ್ಲ ಅದು, ಅವ್ರು ಹೇಳಿದಲ್ಲಮ್ಮ ಅದು ಏನು
ಇದೆ.
ಕಲ್ಲು ಬಿದ್ದು ಒಂಟಿ ಕಲ್ಲಲ್ಲಿ ಮಾಡ್ದು ಅಂತ ಹೇಳಿದಲ್ಲ ಅದೆಲ್ಲ.
ಇನ್ನು ಬ್ಲರ್ ಇದೆ ಕಣ್ಣು.
ಇಲ್ಲ ಇಲ್ಲ, ಸ್ವಲ್ಪ ಅದು ಕೆಲಸ ಮಾಡ್ಬೇಕಾದ್ರೆ ಏಟ್ ಆಗುತ್ತೆ ಸಣ್ಣ ಪುಟ್ಟದ್ದು.
ಆಕ್ಚುಲಿ ಇನ್ನು I ಹಾಸ್ಪಿಟಲ್ಗೆ ಹೋಗ್ಬೇಕು.
ಕೇಳೋದು.
ಇಲ್ಲ, ಸ್ವಲ್ಪ ಅಲ್ಲೇ ಟ್ರೀಟ್ಮೆಂಟ್ ಕೊಟ್ಟರು ನನಗೆ, ಒಂದು ಆಪ್ರೇಟ್ ಮಾಡಿ ಅಲ್ಲೇ ಅಲ್ಲೇ ಅಯೋಧ್ಯೆ ಐ ಹಾಸ್ಪಿಟಲ್ಲೇ ಇಮಿಡಿಯೇಟಾಗಿ ಹೋದೆ ಅಲ್ಲೇ.
ಕಲ್ಲು ಬಿದ್ದುಬಿಟ್ಟಿತ್ತಾ?
ಕಲ್ಲು ಸ್ವಲ್ಪ ಒಳಗೆ ಸ್ವಲ್ಪ ಡೀಪಾಗಿ ಹೊಟ್ಟೋಗಿತ್ತು ಒಳಗಡೆ. ಅಲ್ಲೇ ಅಲ್ಲೇ ಅವರು 2-3 ಲೇಯರ್ ಕಲ್ಲು ತೆಗೆದ್ರು.
ತೆಗೆದ್ರ ಆಮೇಲೆ
ತೆಗೆದು ಒಂದು 4 ದಿವಸ.
ಈಗ ಆಕ್ಚುಲಿ ಇನ್ನು ಬ್ಲರ್ ಇದೆ. ಹೋಗಿ ಟ್ರೀಟ್ಮೆಂಟ್ ಅಂದ್ರೆ ಕೇಳಲ್ಲ.
ಏ ಏನು ಅದೆಲ್ಲ
ಬಲಗಡೆನ ಎಡಗಡೆ?
ಸ್ವಲ್ಪ ಒಳಗಡೆ ಸ್ವಲ್ಪ ಸಣ್ಣದಾಗಿ ಇದಾಗಿತ್ತು ಅಷ್ಟೇ, ಅಂತ ಏನಿಲ್ಲ. ಆಮೇಲೆ 3 ದಿವಸ 4 ದಿವಸ ಆ್ಯಂಟಿಬಯೋಟಿಕ್ ಕೊಟ್ಟರು. ಡಸ್ಟ್ ಹತ್ರ ಹೋಗ್ಬಿಡಿ ಅಂತ ಹೇಳಿದ್ರು ಅಷ್ಟೇ.
ಈಗ ಯಾವ ಕರೆಕ್ಟ್ ಆಗಿಲ್ಲ.
ಈಗೇನಿಲ್ಲ, ಬೇಕಿಲ್ಲ
ಟೆಸ್ಟ್ ಮಾಡಬೇಕು.
ಆಮೇಲೆ ಹೋಗಿ ಟೆಸ್ಟ್ ಮಾಡ್ತಾರೆ ಅಂತ ಏನು ತೊಂದರೆ ಇಲ್ಲ. ಸಣ್ಣದಾಗಿತ್ತು ಅಂತ ಹೇಳ್ಕೊಳ್ಳೋಂಗಿಲ್ಲ, ಬಟ್ ಮಾಡ್ಬೇಕಾದ್ರೆ ಆಗಿತ್ತು ಅಷ್ಟೇ. ಅದು ನೋಡಿ ಹೇಳ್ಬಿಟ್ಟಿದ್ರಿ.
ನೀವು ಚೆನ್ನಾಗಿ ಊಟ ಮಾಡಿಸ್ಬೇಕು, ಮತ್ತೆ ತೆಳ್ಳಗಾಗ್ಬಿಟ್ಟಿದೆ.
ಇದು ಮತ್ಸ್ಯ, ಕೂರ್ಮ, ವರಹ, ನರಸಿಂಹ, ವಾಮನ. ಈ ಕಡೆ ಇದು ಪರಶುರಾಮ, ರಾಮ, ಕೃಷ್ಣ, ಬುದ್ಧ, ಕಲ್ಕಿ.
ಒಂಚೂರು.
ಕಣ್ಣು ಮತ್ತೆ ಮತ್ತೆ ಗರುಡನ ಭಕ್ತ ಭಾಗದಲ್ಲಿ ತೋರ್ತಿದೆ.
ಹಾಂ, ಇಲ್ಲಿ ಸ್ವಸ್ತಿಕನ್ನ ಹಾಕ್ಕೊಟ್ಟಿದ್ವಿ.
ನೀವು ಹೋಗಿರಲಿಲ್ಲ ಹಿಂದೆಗೆ? ನೀವು
ಬಿಲ್ಲು, ಇದು ಬಿಲ್ಲಿಗೂ ನಾವು ಒಂದು ಸಿಂಹ ಲಾಂಛನನ ಕೊಟ್ಟು ಅದನ್ನು ಕಂಪೋಸ್ ಮಾಡಿದ್ವಿ.
ಈಗ ಹೋಗಿರ್ಲಿಲ್ಲ ಅಣ್ಣ ನೀವು ಇಂಥದ್ದು?
ಇದು ಮೊದಲು ಟೀ ಕುಡ್ಡಲ್ಲಿ ಮಾಡಿಕೊಡ್ತೀವಿ, ನಂತರ ಅದನ್ನು ಚಿನ್ನದ್ದು ರೇಖಾ ಶೀಟ್ ಹೊಡೆದು ಅದನ್ನು ಈ ಬಿಲ್ಲು ಮತ್ತು ಬಾಣಕ್ಕೆ ಹಾಂ ಮಾಡಿದ್ರು, ಗೋಲ್ಡಲ್ಲಿ ಮಾಡಿದ್ರು ಅದನ್ನು.
ನಂದು ನಡೆಯೋದಂತಲ್ಲ, ನೀವು ವಿಡಿಯೋದಲ್ಲಿ ನಾವು ಮಾಡ್ತೀವಿ. ಅದೇ ಗೋಲ್ಡಲ್ಲಿ ಮಾಡಿಸ್ತಾರ ಪಕ್ಕದಲ್ಲಿ
ಮೊದಲು ನಾನೇ ಅದನ್ನು ವುಡ್ಡಲ್ಲೇ ಅಲ್ಲೇ ಕೂತ್ಕೊಂಡು ಮಾಡಿಕೊಟ್ಟಿದ್ದೆಲ್ಲ, ಎಲ್ಲನೂ ಹ್ಯಾಂಡ್ ಕಾರ್ವಿಂಗ್ಗೆ.
ಬರ್ತಾ ಇದ್ದೀನಿ ನಮ್ಮದು.
ಹಾಂ, ನಾನೇ ಅಲ್ಲಿ ಮಾಡಿದ್ದು. ಇದೊಂದು ಸೂರ್ಯವಂಶ ಸ್ಥಳದಿಂದ ಸೂರ್ಯನ ಮೇಲೆ ಕೊಟ್ಟಿದ್ವಿ. ನಮ್ಮ ಕೀರ್ತಿ ಮುಖದನ್ನು ಇಲ್ಲಿ ಸಣ್ಣದಾಗಿ ಸಾಂಕೇತಿಕವಾಗಿ ಜಟಾಯ ಮುಖದಲ್ಲಿ ಕೊಟ್ಟಿದ್ವಿ.
ಸೈಡ್ ಇರ್ತದೆ.
ತುಂಬ ಹೀಗೆ ನೋಡಿ.
ಬ್ಯೂಟಿಫುಲ್ ಸೈಜ್ ಕಾಣಿಸ್ಕೊಂಡು
ಹಾಂ, ತುಂಬ ಹಾರ್ಡ್ ಸ್ಟೋನ್ ಇತ್ತು, ಅದಕ್ಕೆ ಸ್ವಲ್ಪ ಸಮಯ ನಾರ್ಮಲ್ಗಿಂತ ಜಾಸ್ತಿ ಬೇಕಾಯಿತು. ನಾವು ಈಗ ನಮ್ಮ ಉಗುರುಗಳಿರ್ಬೋದು, ಒಂದು ಅದಕ್ಕೊಂದು ಉಂಗುರಗಳಿರ್ಬೋದು, ನಮ್ಮ ಹೊಯ್ಸಳ ಶೈಲಿ ಆಭರಣಗಳನ್ನ ಸ್ವಲ್ಪ ಬಳಸ್ಕೊಂಡಿದ್ದೀವಿ ಇದರಲ್ಲಿ. ಜೊತೆಗೆ ನಮ್ಮ ದೇಶಕ್ಕೆ ಕನೆಕ್ಟ್ ಆಗಬೇಕು ಅಂತ ಮುಖಭಾವನ ಆದಷ್ಟು ಮಕ್ಕಳ ರೀತಿ ಇರೋಣ, ನಮ್ಮ ಮನೆಯ ಮಕ್ಕಳುಗಳು ಒಂದು.
ಅದು ವಿಡಿಯೋ ಒಂದು ಬಂದಿತ್ತು ನೋಡಿದ್ವಿ, ತೋರಿಸಿದ್ರು ನಮ್ಮ ಚುಂಚಳ್ಳಿ ಅವರು.
ಹಾಂ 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 ಹೌದು
ಚುಂಚಳ್ಳಿ ಸಿಕ್ಕಂತಲ್ಲ ಅವನು ಸ್ಕೂಲಲ್ಲಿ ಇಲ್ಲಿ ಬಂದಿತ್ತಲ್ಲ ಅದು ಕಲಾಮಂದಿರದಲ್ಲಿ
ಹೌದು.
ಚಿಲ್ಡ್ರನ್ ಮೇಳ ನಡೆಯುವಾಗ
ನಾನು ಅಲ್ಲಿ ಹೋಗಿ ಕೂತ್ಕೊಂಡು ಯಾರೂ ಹೇಳಿರಲಿಲ್ಲ ಈ ಥರ ಸಿಕ್ಕಿರೋದೆಲ್ಲ.
ಅಲ್ಲಿ ಕೂತು ಕೂತ್ಕೊಂಡು ಮಕ್ಕಳದ್ದು ಎಲ್ಲ ಹಾವಭಾವ ನೋಡಿ 5 ವರ್ಷದವ್ರು ಹಿಂದೆ ಮುಂದೆ ಯಾವ ಥರ ಇರುತ್ತೆ.
ಚಿನ್ನದ ಮೇಳದಲ್ಲಿ ಹೋಗಿ ಕೂತ್ಕೊತಾ ಇದ್ದೆ ಯಾವಾಗಲೂ. ಹ್ಞೂ ಹೌದು, ಅದೆಲ್ಲ ಸ್ವಲ್ಪ, ಯಾಕಂದರೆ ಇದು ಯಾರೂ ಅಷ್ಟು ಮಾತಾಡಬಾರ್ದು, ಏನೂ ಸಿಗಾಕೋಬಾರ್ದು, ದೇಶಕ್ಕೆ ಇಷ್ಟೊಂದು ಕಾಯ್ತಾ ಇದೆ. ಕಲೆ ಮುಖಾಂತರ ಏನು ಮಾಡ್ಬೋದು ಎಲ್ಲ ಪ್ರಯತ್ನ ಮಾಡಿದ್ದೆ.
ಮುಖಭಾವ ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಅದು ನಮಗೆ ಮಗು ಒಳಗೇನೆ ರಾಮನ ಹುಡುಕ್ಬೇಕಿತ್ತು, ಬರೀ ಮಗು ರೀತಿ ಮಾಡೋದಕ್ಕಿಂತ.
ಅಲ್ಲೇ ಮನೆಗಳು.
ಹೌದು, ರಾಮಾನಂದ ಪರಂಪರೆ ರೀತಿಯಲ್ಲಿ ಅವರು ನಾಮ ಬೇಕು ಅಂತ ಹೇಳಿದ್ರು. ಅದನ್ನು ಅವ್ರಿಗೆ ಅಲ್ಲಿ ಹೇಗೆ ಕೊಟ್ಟರು ಆ ಒಂದು ರೆಫರೆನ್ಸಲ್ಲೇ ಮಾಡಿಕೊಟ್ಟೆ. ಇಲ್ಲೂ ಅಷ್ಟೇ, ನಾವು ಸೊಂಟದ ಆಭರಣದಲ್ಲೇ ಒಂದು ಪವಿತ್ರ ಕೊಟ್ಟು ನಾವು ಒಂದು ತೀರ್ಥಮುಖ ಕೊಟ್ಟು ಅದನ್ನು
ಸ್ಟೋನ್ ಇಷ್ಟೆಲ್ಲ ಮಾಡೋದು ಅಂದರೆ
ಒಂದು ಸೆಂಟಿಮೀಟರ್ನು ಬಿಟ್ಟಿಲ್ಲ. ನಾವು ಕಲೆ ಮುಖಾಂತರ ಹೇಗೆ ನಾವು ಸೇವೆ ಮಾಡ್ಬೋದು ಇದಕ್ಕೆಲ್ಲನೂ.
ಇದು ಕಲರ್ ಆಮೇಲೆ ಹಾಕಿದ್ರೆ ಇದು
ಇದು ಏನೂ ಇಲ್ಲ, ನಾವು ಕೊಬ್ಬರಿ ಎಣ್ಣೆ ಅಷ್ಟೇ ಹಾಕಿರೋದು. ಕೊಬ್ಬರಿ ಎಣ್ಣೆ, ಆ ಕೊಬ್ಬರಿ ಸುಟ್ಟಾಗ ನಮ್ಗೆ ಸಿಗುವಂಥ ಪೌಡ್ರು ಎರಡು ಬಿಟ್ಟು ಯಾವುದೇ ಕೆಮಿಕಲ್ಸ್ ನಾವು ಏನೂ ಹಾಕಲ್ಲ ಇದಕ್ಕೆ.
ಆಮೇಲೆ ಇದು ಮಾಡೋದು ಅವರು ಏನೂ ಹಾಕ್ಬಾರ್ದು.
ಅದು ಏನು ಬೇಕಿಲ್ಲ ಅದಕ್ಕೆ. ನೀರು ಬಿದ್ದ ಇನ್ನು ಅಭಿಷೇಕ ಅದರಲ್ಲಿರೋ ಒಂದು ಆಯಿಲ್ ಕಂಟೆಂಟ್ ಇದ್ದರೆ ಅದು ಹಾಗೆ ಕಪ್ಪೇ ಇರುತ್ತೆ ಕಲರ್. ಈ ಓಲೆನೂ ಅಷ್ಟೇ, ಅವರು ಸೂರ್ಯವಂಶ ಸ್ಥಳದಿಂದ ಒಂದು ಸೂರ್ಯನ ಸಾಂಕೇತಿಕವಾಗಿಯೇ ಒಂದು ಅಲಂಕಾರಗಳನ್ನ ಕಂಪೋಸ್ ಮಾಡಿದ್ದೆ. ಒಡವೆಗಳು ಅಷ್ಟೇ, ಒಂದು ಸೆಟ್ ರೀತಿ ಮಾಡ್ಕೊಂಡಿದ್ವಿ, ಎಲ್ಲನೂ ಒಂದೇ ಕಂಪೋಸಿಷನಲ್ಲಿ. ತೋಳ್ಬಂದಿ, ಭುಜಕೀರ್ತಿ ಎಲ್ಲನೂ ಒಂದು ಸೆಟ್ ರೀತಿ ಇರಲಿ ಎಲ್ಲನೂ ಅಂದ್ಬಿಟ್ಟು
ನೇಚರ್ ಡೀಟೇಲ್ಸ್ ಕರೆಕ್ಟ್.
ಒಂದು ರೆಫರೆನ್ಸ್ ಇಟ್ಕೊಂಡು ಹೇಳಿದೆ ನಾನು. ಒಂದು 1000ಕ್ಕಿಂತ ಜಾಸ್ತಿ ಫೋಟೋಸ್ಗಳು ಇಟ್ಕೊಂಡಿದ್ದೆ ಒಂದು ಕೆಲಸ.